ಎಲ್ಲರಿಗೂ ನಮಸ್ಕಾರ. ದಸರಾ ಶರನ್ನವರಾತ್ರಿ ಹಬ್ಬದ ಶುಭಾಶಯಗಳು. ಈ navaratri ಹಬ್ಬ ಅಂದರೆ ನೆನಪಾಗೋದು ನವದುರ್ಗೆಯರ ಪೂಜೆ. ಹಾಗೆ ಬನ್ನಿ ಗಿಡಕ್ಕೂ ಕೂಡ ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಅಂದರೆ ಈ ಒಂಬತ್ತು ದಿನಗಳು ಒಂಬತ್ತು ರೀತಿಯ ಕಲರ್ ಬಟ್ಟೆಗಳನ್ನು ಧರಿಸ್ತೀವಿ. ಒಂಬತ್ತು ರೀತಿ ದೇವಿ ಹೇಗೆ ಅವತಾರಗಳನ್ನು ತೊಡ್ತಾಳೋ ಹಾಗೆ ನಾವು ಕೂಡ ಪ್ರತಿಯೊಬ್ಬ ಮಹಿಳೆಯರು ಅವತ್ತಿನ ದಿನ ಇಂಥ ಕಲರ್ ಬಟ್ಟೆ ಅಂತ ಹೇಳಿದ್ದಾರೆ. ಅವು ಯಾವ್ಯಾವು ಅಂತ ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಗಿಡಕ್ಕೆ ಒಂಬತ್ತು ದಿನ ಪೂಜೆ ಮಾಡ್ತೀವಲ್ಲ, ಅದು ಹೇಗೆ ಪೂಜೆ ಮಾಡಬೇಕು ಅಂತ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ ನೀವು ಕೂಡ ಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿಕೊಳ್ಳಿ. ಅಕ್ಟೋಬರ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ನಮ್ಗೆ navaratri start ಆಗುತ್ತೆ ಪಾಡ್ಯೆಯಿಂದ. ಅವತ್ತು ಗುರುವಾರ ಅಲ್ಲ, ಗುರುವಾರದ ದಿನ ಹಳದಿ ಕಲರ್ ಬಟ್ಟೆಗಳನ್ನು ಹಾಕೋಬೇಕು, ಅಂದರೆ ಯೆಲ್ಲೋ ಕಲರ್ ಬಟ್ಟೆಗಳನ್ನು ಹಾಕೋಬೇಕು. ಎರಡನೇ ದಿನ ಶುಕ್ರವಾರ. ಶುಕ್ರವಾರ ಬಂದು ಗ್ರೀನ್ ಕಲರ್ ಬಟ್ಟೆಗಳನ್ನು ಹಾಕೋಬೇಕು. ಗ್ರೀನ್ ಅಂದರೆ ಹಸಿರು, ಹಸಿರು ರೀತಿಯ ವಸ್ತ್ರಗಳನ್ನು ಧರಿಸಬೇಕು. ಶನಿವಾರದ ದಿನ ಆ್ಯಶ್ ಕಲರ್ ಅಂದರೆ ಬೂದಿ ಕಲರ್, ಬೂದಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಅಂದರೆ ಆದಿವಾರ, ನೆಕ್ಸ್ಟ್ ಆದಿವಾರ ಅಂದರೆ ಸಂಡೇ. ಸಂಡೇ ದಿನ ಆರೆಂಜ್ ಕಲರ್ ಅಂದರೆ ನೀವು ಕಿತ್ತಾಳೆ ಹಣ್ಣಿನ ಕಲರ್ ಅಂತೀವಲ್ಲ, ಆ ಕಲರನ್ನು ಧರಿಸ್ಬೇಕು, ಆರೆಂಜ್. ಆಮೇಲೆ ಸೋಮವಾರ, ಸೋಮವಾರ ಅಂದರೆ ವೈಟ್ ಕಲರ್. ವೈಟ್ ಅಂದರೆ ಎಲ್ಲರಿಗೂ ಗೊತ್ತಿದೆ, ಬಿಳಿ ಕಲರ್, ಬಿಳಿ ಕಲರ್ ಬಟ್ಟೆಗಳನ್ನು ಧರಿಸಬೇಕು. ಮತ್ತು ಮಂಗಳವಾರ, ಮಂಗಳವಾರ ಬಂದು ರೆಡ್ ಕಲರ್ ಅಂದರೆ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಸೀರೆ ಆಗಲಿ ಡ್ರೆಸ್ ಆಗಲಿ ಅವತ್ತು ರೆಡ್ ಕಲರ್ ಅಂದರೆ ಕೆಂಪು ಕಲರ್ ಇರಬೇಕು. ಆಮೇಲೆ ಬುಧವಾರ, ಬುಧವಾರ ರಾಯಲ್ ಬ್ಲೂ ಅಂತಾರೆ, ಅಂದರೆ ನೀಲಿ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಮತ್ತು ಗುರುವಾರ ಬರುತ್ತಲ್ಲ, ಅವತ್ತು ಪಿಂಕ್ ಕಲರ್ ಅಂದರೆ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕು. ಆಮೇಲೆ ನೆಕ್ಸ್ಟ್ ಶುಕ್ರವಾರ ಬರುತ್ತೆ. ಶುಕ್ರವಾರ ಪರ್ಪಲ್ ಕಲರ್ ಅಂದರೆ ನೇರಳೆ ಬಣ್ಣ ಅಂತೀವಲ್ಲ, ಬದನೆಕಾಯಿ ಹೂ ಕಲರ್ ಅಂತಾರೆ, ನೇರಳೆ ಬಣ್ಣ, ಆ ಕಲರ್ ಬಟ್ಟೆಗಳನ್ನು ಧರಿಸಬೇಕು. ಇಲ್ಲಿಗೆ ಒಂಬತ್ತು ದಿನ ಮುಗೀತು. ಆಮೇಲೆ ನೆಕ್ಸ್ಟ್ ಡೇ ದಶಮಿ, ಅವತ್ತು ಕೂಡ ಕೆಲವರು ಹೋಗ್ತಾರಲ್ಲ, ಅವತ್ತು ಮಾರ್ನಿಂಗ್ ನೀವು ಗಿಡಕ್ಕೆ ಹೋಗ್ಬೇಕಾಯ್ತಂದ್ರೆ ನವಿಲ್ ಕಲರ್ ಅಂತೀವಲ್ಲ, ಪಿಕಾಕ್ ಗ್ರೀನ್, ಆ ಕಲರ್ ಬಟ್ಟೆಗಳನ್ನ ಧರಿಸಿ. ಇನ್ನು ಸಾಯಂಕಾಲ ಅಂತೂ ನೀವು ಬನ್ನಿ ಗಿಡಕ್ಕೆ ಹೋಗಿ ಬನ್ನಿ ಎಲ್ಲರಿಗೂ ಕೊಡೋದಿರುತ್ತಲ್ಲ, ಅವತ್ತು ಹಬ್ಬ ಇರುತ್ತೆ, ನಿಮ್ಗೆ ಇಷ್ಟ ಬಂದಂಥ ಬಟ್ಟೆಗಳನ್ನ ಯಾವ ಕಲರ್ ಇರಲಿ ಹೊಸ ಬಟ್ಟೆಗಳನ್ನ ಧರಿಸಿ. ಗೊತ್ತಾಯ್ತಲ್ಲ ಯಾವ ದಿನ ಯಾವ ಕಲರ್ ಬಟ್ಟೆಗಳನ್ನ ಹಾಕೋಬೇಕಂತ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಅವರು ಕೂಡ ಆ ಈ ಕಲರ್ ಆಯಾ ದಿನ ಆಯಾ ಕಲರ್ ಬಟ್ಟೆಗಳನ್ನು ತೊಟ್ಟು ಎಲ್ಲರೂ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.